ಇಟ್ಟಾಗ ಕುಡೀರದು ಒಳ್ಳೇದೇ ಅದು. ಇನ್ನೂ ಉಂಡಿಲ್ಲ ಇವತ್ತು.
ಸರ್ಕಸ್
ಬರ್ತಾ ಇಲ್ಲ, ಮಿಕ್ಸಿ ಜಾರಿಗೆ ಮಿಕ್ಸಿಗೆ ಅಂಟ್ಕೊಂಡ್ಬಿಟ್ಟು ಬರ್ತಾ ಇಲ್ಲ ನೋಡಿ ಇರ್ತಾರೆ. ಇವಾಗ ಹಿಂಗೆ ಹೇಳ್ತಾ ಹೇಳ್ತಾ ಒಂದು ನಾನು ಏನೋ ಮಾಡ್ಬೇಕಿರು ಮಧ್ಯ
ಹಾಕ್ಬಿಟ್ಟೆ. ಏನಮ್ಮ ಇವತ್ತು ನೈಟ್ ಡಿನ್ನರ್?
ಕೇಳಿ ಅಚ್ಚ ಕನ್ನಡದಲ್ಲಿ ಸ್ವಚ್ಛವಾಗಿ ಮಾತಾ ಪಲ್ಯ ಕೂಡ ಮಾಡ್ತೀನಿ. ಮಸ್ತ್ ಅವ್ರು ಇವಾಗ ತಗೊಂಬಂದ್ರ ಅರ್ಧಕ್ಕೆ. ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬೆಳಗಿನ ಶುಭೋದಯ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಬನ್ನಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ಇನ್ನು ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಮತ್ತೆ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಿಮ್ಗೇನಾದರೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಭಾಗ್ಯ ಇಲ್ಲಿ ಏನು ಮಾಡ್ತಾ ಇದೀಯ ಭಾಗ್ಯ?
ನಾನು ಅಲ್ಲಿ ಕುಡಿತಾ ಇದ್ದೀನಿ.
ಭಾಗ್ಯ ಹಾಲು ಕುಡಿತಾ ಇದ್ದಾಳೆ ಫ್ರೆಂಡ್ಸ್.
ಅದು ಬ್ರೆಡ್ ಎಲ್ಲ ಪುಡಿ ಪುಡಿ ಆಗಿದೆ.
ಪುಡಿ ಬ್ರೆಡ್ ಹಾಕೊಂಡ್ಬಿಟ್ಟು ಹಾಲು ಕುಡಿತಾ ಇದ್ದಾಳೆ ಭಾಗ್ಯ. ನಾನಿಲ್ಲಿ ಹಾಲು ಕಾಯಿಸ್ತಾ ಇದ್ದೀನಿ. ನಮ್ಮದು ಟೀ ಕಾಫಿ ಎಲ್ಲ ಆಯಿತು. ನಾಷ್ಟಕ್ಕೆ ಏನು ಮಾಡೋದಂತ ಇದು ಮಾಡಿದ್ದೆ. ಎಂಥ ಭಾಗ್ಯ ಹೆಸರೇ ಬರಲ್ಲ ನನಗೆ.
Baby corn.
Baby corn gravy ಮಾಡಿದ್ದೆ, ಅದು ಇದೆ. ಆಮೇಲೆ ಚಪಾತಿಗೆ ಹಿಟ್ಟಿದೆ. ಚಪಾತಿಗೆ ಹಿಟ್ಟು ಕಲಸಿರೋದಿದೆ, ಚಪಾತಿ ಮಾಡಬೇಕು. ಚಪಾತಿ ಮಾಡ್ಕೊಳ್ಳೋಣ. ಇವಾಗ ಟೀ ಬ್ರೆಡ್ ಎಲ್ಲ ತಿಂದು ಆಯಿತು. ಅದಕ್ಕೆ ಇವಾಗ ಏನು ಮಾಡಲ್ಲ. ಆಮೇಲೆ ಒಂದು 10-11 ಗಂಟೆ ಟೈಮಲ್ಲಿ ನಾಷ್ಟ ಮಾಡೋಣ ಅಂತ. ನೋಡಿ ಇಲ್ಲಿ ಮೆಂತೆನ ನೆನೆಸಿ ಇಟ್ಟಿದ್ದೀನಿ ತಲೆಗೆ ಹಚ್ಕೊಳಕಂತಾನೆ. ತುಂಬ ಕೂದಲು ಉದುರ್ತಾ ಇದೆ, ಅದಕ್ಕೋಸ್ಕರ ಮೆಂತೆ ಹಚ್ಕೊಂಡ್ರೆ ಸ್ವಲ್ಪ ಉದುರೋದು ಕಮ್ಮಿ ಆಗುತ್ತೆ, ಸ್ವಲ್ಪ ಕಮ್ಮಿ ಆಗುತ್ತೆ. ಕಂಟಿನ್ಯೂಸ್ ಆಗಿ ನಾವು ಹಚ್ಕೊತ ಬಂದಾಗ ಆವಾಗ ನಮಗೆ ಉದುರೋದು ಕಂಟ್ರೋಲ್ ಆಗುತ್ತೆ ಕೂದಲು. ಆದರೆ ನಾನೇನು ಮಾಡ್ತೀನಿ, ಜಾಸ್ತಿ ಯಾವಾಗ ಉದುರುತ್ತೋ ಅವಾಗ ಒಂದು 2-3 ಸತಿ ಹಚ್ಕೊಂಡು ಬಿಟ್ಬಿಡ್ತೀನಿ. ಹಾಗಾಗಿ ಅದು ಕಂಟ್ರೋಲಲ್ಲಿ ನಿಲ್ತಾ ಇಲ್ಲ ಕೂದಲು, ಹಂಗೆ ಅವಾಗ ಹಂಗೆ ಉದುರುತ್ತೆ. ಅದು ಮೇನಾಗಿ ನಾವು ಹೀಟ್ರ್ ನೀರು ಹಾಕ್ಕೊಂಡಾಗ ಇನ್ನೂ ಜಾಸ್ತಿ ಆಗುತ್ತೆ. ಆದಷ್ಟು ತಣ್ಣೀರಲ್ಲಿ ತಲೆ ಸ್ನಾನ ಮಾಡಿದ್ರೆ ಒಳ್ಳೆಯದು ಅನಿಸುತ್ತೆ. ಹೀಟ್ರ್ ನೀರು ತುಂಬ ಅದು ಹೀಟ ಏನೋ ಗೊತ್ತಿಲ್ಲ, ಅದು ಕೂದಲು ತುಂಬಾ ಉದುರುತ್ತೆ. ನನಗಂತೂ ಚೆನ್ನಾಗಿ ನೆಂದಿದೆ, ನೋಡ್ತಾ ಇರ್ಬೋದು. ನಾನು ಫಸ್ಟು ಬೆಳಗ್ಗೆ ನೆಂದಿರೋಂಥ ನೀರನ್ನ ಒಂದು ಕಪ್ ಆಯಿತು, ಅದನ್ನು ನಾನು ಕುಡ್ದಿದ್ದೀನಿ. ಕುಡಿಬೇಕಂತೆ, ತಂಪಂತೆ, ಹಾಗೆ ಅದೇ ಆರೋಗ್ಯಕ್ಕೆ ತುಂಬ ಒಳ್ಳೆಯದಂತೆ ಮೆಂತೆ ನೀರು. ನೋಡಿ ಈ ಕಪ್ಪಿಂದ ಒಂದು ಕಪ್ ನೀರು ಬಂದಿತ್ತು, ನೆನೆಸಿರೋ ನೀರು, ಅದನ್ನು ಕುಡ್ದಿದ್ದೀನಿ. ತುಂಬ ಕಹಿ ಇರುತ್ತೆ, ಆದರೆ ಅದು ಕುಡಿದ್ರೆ ಒಳ್ಳೆಯದು ಅಂತ ಅದಕ್ಕೆ ನಾನು ಕುಡ್ದಿದ್ದೀನಿ. ನಿಮ್ಗೆ ಯಾರಾದರೂ ಈ ಥರ ನೆನೆಸಿಟ್ಟಾಗ ಕುಡೀರದು ಒಳ್ಳೆಯದೇ ಅದು.
ಇದಕ್ಕೆ ನಾನು ಏನೆಲ್ಲ ಹಾಕ್ತೀನಿ, ಏನೆಲ್ಲ ಹಚ್ಕೊತೀನಿ ಅಂತ ನೀವು ಇದು ತೋರಿಸು ಅಂದರೆ ನಾನು ನೆಕ್ಸ್ಟ್ ವಿಡಿಯೋದಾಗೆ ತೋರಿಸ್ತೀನಿ, ಇವತ್ತು ತೋರಿಸಲ್ಲ. ನೀವು ಕೇಳಿದರೆ ಮಾತ್ರ ನಾನು ಏನೇನೆಲ್ಲ ಹಾಕ್ತೀನಿ, ಏನೆಲ್ಲ ಹಾಕಿ ಅದನ್ನು ರುಬ್ತೀನಿ, ಅದನ್ನೆಲ್ಲ ನಾನು ನಿಮಗೆ ತೋರಿಸ್ತೀನಿ. ಓಕೆ ಫ್ರೆಂಡ್ಸ್, ಮತ್ತು ನಿಮಗೆ ಏನು ಮಾಮೂಲಿ ನಾಷ್ಟಕ್ಕೆ ಏನು ಬೇರೆ ಏನಿಲ್ಲ, ಅದೇ ಚಪಾತಿ ಪಲ್ಯ ಇದೆ. ಮತ್ತು ನಾನು ಆಮೇಲೆ
ಎಷ್ಟು ಜಲ್ದಿ ಬರ್ತಲ್ಲ.
ಇಲ್ಲ, ಇವತ್ತು ಮಾಡುದ ದಿನ ವಿಡಿಯೋಕ್ಕೆ ಇವತ್ತೇನು ಮಾಡೇ ಇಲ್ಲ.
ಸಿಗ್ತೀನಿ ಫ್ರೆಂಡ್ಸ್ ನಿಮಗೆ.
ನಿನ್ನೆ ಮಾಡಿರೋದೇ ಪಲಾವ್ ಹಾಕಿನಲ್ಲ.
ಮನೆ ಕೆಲಸಗಳು ಮಾತ್ರ, ಮನೆ ಕೆಲಸಗಳು ಅಂದ್ರೆ ಕಮ್ಮಿ ಇರುತ್ತಾ ಅಲ್ವಾ ಅಣ್ಣ?
ಹೌದು, 3,000 5,000 ಹೋಯ್ತು ಬಾಡಿಗೆ ಕಟ್ಟಿದ್ವಿ.
ಹೌದು, ಮನೆ ಕೆಲಸಗಳು ತುಂಬಾ ಜಾಸ್ತಿನೇ ಇರುತ್ತೆ.
ಬರೋ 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 ಬರೋ, ಏನು ಆಳು ಮೂಳು ಎಲ್ಲ ತಿನ್ನ ಬರೋ
ನಿನ್ನೇನು ಶಾರ್ವರಿ ತುಂಬಾ ಸುಸ್ತಾಗಿ
ಬಾರೋ.
ಅವೆಲ್ಲ ನಮ್ಮ ಮಗ ತಿನ್ನಂತಾರಿಲ್ಲ.
ಕಾಣ್ತಿದ್ಲು. ಶಾರ್ವರಿ ಅವ್ರಿಗೆ ಮನೆ ಜವಾಬ್ದಾರಿಗಳು ಜಾಸ್ತಿ ಆಗಿದೆ. ಮಗಳ ಮದುವೆ ಅಂದಾಗ ಟೆನ್ಷನ್ ಇರುತ್ತೆ ಅಲ್ವಾ? ಅದಕ್ಕೆ ಅವಳಿಗೆ ಜವಾಬ್ದಾರಿ ಜಾಸ್ತಿ ಆಗ್ತಿದೆ ಅಂತ ಹೇಳ್ತಿದ್ದೀರೋ ಹೊರತು ಜವಾಬ್ದಾರಿನ ಸ್ವಲ್ಪ ಕಮ್ಮಿ ಮಾಡೋಣ ಅಂತ ಹೇಳ್ತಿಲ್ವಲ್ಲ.
ಮನ್ಯಾಗ ಇಡಾಗಿದ್ರು ಯಾಕೆ ಕರ್ಸಿದ್ರಿ?
ನನ್ನ ಹೆಂಡತಿಗೆ ಸ್ವಲ್ಪ ರೆಸ್ಟ್ ಕೊಡಿ.
ಇಡ್ಲಕ್ ಜಾಗ ಸೈತಿಲ್ಲ.
ಇನ್ಮೇಲೆಲ್ಲ ಜವಾಬ್ದಾರಿನ ನೀವೇ ವಹಿಸ್ಕೊಳ್ಳಿ.
ಇರು ಸ್ವಲ್ಪ ತಿಂತೀನಿ. ಇದ್ರ ಜೊತೆ ಇದು ಚೆನ್ನಾಗ.
ನಿದ್ದಿ ಬರಲ್ಲ, ಮಕ್ಕ ಹೊಲ್ಕ್ ನೋಡಿ.
ಏನ್ ಮಾಡೋದು ಅಡಿಗೆ?
ಅಡಿಗೆ ರೊಟ್ಟಿ ಮಾಡ್ಬೇಕು.
ಕರ್ರರ ಕರ್ರನ ಕರ್ರನ ಕರ್ರನ.
ಯಾಕೆ ಟೀ ಕುಡಿಯೋದೆಲ್ಲ ವಿಡಿಯೋ ಮಾಡ್ಕೊತೀರಿ?
ಹೇಳ್ತಿರೋದು ಸರಿಯಾಗಿ
ಒಳಗ್ ಬರ್ಬೇಡ್ರ ಅಲ್ಲ ಇದು.
ಅಮ್ಮ ಮಗಳ ಜವಾಬ್ದಾರಿ ವಹಿಸ್ಕೊಳ್ಳಿ.
ಎಲ್ಲ ಹಾಕುದೆ. ಬಾಲ ಬಾಲ ಬಾಲ
ಅಮ್ಮ ಇದ್ದಾರೆ, ನಾನಿದ್ದೀನಿ, ಮನೆಯವ್ರಿಗೆಲ್ಲ ಸಹಾಯ ಮಾಡ್ಲಿಕ್ಕೆ ಬರ್ತಾರೆ. ನೀವ್ ಯಾಕೆ ಟೆನ್ಷನ್ ತಗೋತೀರಾ?
ಬೇಡ, ಇದ್ರೆ ಇಲ್ಲಿಂದ ಅಲ್ಲಿ ಮನೆಗೆ ಮುಟ್ಬೇಕಾಗ್ತದೆ.
ಇಡೀ ಮದುವೆಲಿ ನೀವು ಖುಷಿ ಖುಷಿಯಾಗಿರ್ಬೇಕು, ಟೆನ್ಷನ್ ಇರಬಾರ್ದು.
ತಿನ್ಕೋ,
ಓಹೋ, ಇದೆಲ್ಲ ನಿನ್ನ ಆಟನಾ? ಇದ್ರ ಪರಿಣಾಮ ಏನಾಗುತ್ತೆ?
ಸರ್ಕಸ್.
ಮಾಡಗತ್ತಿ ನೋಡಿ ಫ್ರೆಂಡ್ಸ್, ನಮ್ಮ ಭಾಗ್ಯ ನನ್ನ ಮಾನ ಮರ್ಯಾದೆ. ಇದು ಬರ್ತಾ ಇಲ್ಲ ಮಿಕ್ಸಿಯಿಂದ ಆಚೆ, ಏನ್ ಮಾಡೋದು ಇವಾಗ? ನಾವ್ ಇಲ್ಲೇ ತೊಳ್ಕೊಬೇಕು ಈ ರೀತಿ ಸರ್ಕಸ್ ಮಾಡಿ.
ಫುಲ್ ಮಿಕ್ಸಿ ಜಾರ್ನೆ.
ಮಿಕ್ಸಿನೇ ಎತ್ಕೊಂಬಂದು ತೊಳಿತಾ ಇದೀನಿ ಫ್ರೆಂಡ್ಸ್, ಏನ್ ಮಾಡ್ಲಿ ಹೇಳಿ ನೀವೇ ನೋಡಿ. ಇದು ಮಿಕ್ಸಿ ಜಾರ್ ಅದರಿಂದ ಆಚೆ ಬರ್ತಾ ಇಲ್ಲ, ಮಿಕ್ಸಿ ಜಾರಿಗೆ ಮಿಕ್ಸಿಗೆ ಅಂಟ್ಕೊಂಡ್ಬಿಟ್ಟಿದೆ ಮಿಕ್ಸಿ ಜಾರು.
ಏನ್ ಎಸ್ಪೆಷಲಿ ಗಮ್ ಹಾಕ್ಬಿಟ್ರೆ ಏನ್ ಕತೆ?
ಅದು ಏನು ಅದಕ್ಕೆ ಒಂದು ಬಟನ್ ಇದೆ, ಇಲ್ಲಿ ತೋರಿಸ್ತೀನಿ ರೀ ನಿಮ್ಗೆ. ಅಯ್ಯೋ ಭಗವಂತ, ನನ್ನ ಕಾಲೇ ನೋವು ಬಂದ್ಬಿಡ್ತು. ಇಲ್ಲಿ ನೋಡಿ, ಇಲ್ಲಿ ಈ ಬಟನ್ ಹಾಕಿದ್ರೆ ಮಾತ್ರ ಅದು ಆನ್ ಆಗೋದು. ನೀವು ಲೈಟ್ ಹಾಕಿ ಮೇಡಮ್, ಕಾಣ್ತಾ ಇಲ್ಲ ನಮಗೆ.
ನೋಡಿ, ಈ ಬಟನ್ ಅಮ್ಕಿದ್ರೆ ಇದು ಬರಬೇಕು ಮಿಕ್ಸಿ, ಅದು ಬರ್ತಾ ಇಲ್ಲ ನೋಡಿ.
ಗಮ್ ಹಾಕಿದ ಥರ ಫಿಕ್ಸ್ ಆಗ್ಬಿಟ್ಟೈತೆ.
ಈ ಬಟನು ಏನೋ ವರ್ಕ್ ಆಗ್ತಾ ಇಲ್ಲ, ಇದು ರೆಡಿ ಮಾಡಿಸ್ಕೊಂಡ್ ಬರ್ಬೇಕು. ಅದು ನಾನು ಹೇಳ್ತಾನೆ ಇದ್ದೀನಿ ನಮ್ಮ ಮನೆಯಲ್ಲಿ, ಅವ್ರು ಕೇಳ್ತಾ ಇಲ್ಲ. ಈ ಹೆಣ್ಮಕ್ಳಿಗೆ ಏನ್ ಪ್ರಾಬ್ಲಮ್ ಅಂದ್ರೆ ಮಿಕ್ಸಿನೇ ಯಾವಾಗ ನೋಡು ಕೈ ಕೊಡುತ್ತೆ, ಅದು ಏನಂತಾನೆ ಗೊತ್ತಿಲ್ಲ. ಯಾವಾಗ ನೋಡು ಮಿಕ್ಸಿ ಕೈ ಕೊಡುತ್ತೆ.
ಮಿಕ್ಸಿ ಕೈ ಕೊಟ್ಟು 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 ನಿಮಗೆ ಸಾಕಾಗೋಗಿದೆಲ್ಲ.
ನಾವು ಮಿಕ್ಸಿ ದಾಳು ಆದಾಗೆಲ್ಲ ಹೇಳ್ತಾ ಇದ್ರೆ ಮನೆ ಗಂಡ್ ಮಕ್ಳಿಗೆ, ಹಾ ಇರು ಸಾಯಂಕಾಲ ಮಾಡಿಸ್ಕೊಂಡ್ ಬರ್ತೀವಿ ಬೆಳಗ್ಗೆ ಹೇಳಿದ್ರೆ, ಆಮೇಲೆ ಸಾಯಂಕಾಲ ಹೇಳಿ ಹಾ ಇರು ನಾಳೆ ಬೆಳಿಗ್ಗೆ ತಗೊಂಡೋಗೋಣ, ಇಷ್ಟೊತ್ತಲ್ಲಿ ಏನು ಹೋಗೋದು, ಹಿಂಗೆ ಹೇಳ್ತಾ ಇರ್ತಾರೆ. ಇವಾಗ ಹಿಂಗೆ ಹೇಳ್ತಾ ಹೇಳ್ತಾ ಒಂದ್ ವಾರ ಆಯ್ತು. ನಾನು ಒಂದ್ ವಾರದಿಂದ ಹೀಗೆ ಕಷ್ಟ ಬೀಳ್ತಾನೆ ಇದ್ದೀನಿ. ಇಲ್ಲೇ ಈ ತರ ಎಲ್ಲ ತೊಳೆದು ಒರೆಸಿ ಗುಡಿಸಿ ಮಾಡ್ತಾ ಇದ್ದೀನಿ. ಯಾರಿಗೆ ಹೇಳೋಣ ನಮ್ ಕಷ್ಟನ?
ಹೇಳ್ತಿದ್ದೀರಲ್ಲ ಇವಾಗ ಯಾಕೆ ತಿರ್ಗಾ? ಅಮ್ಮ, ಇಲ್ಲಿ ಯಾಕೆ ಪ್ಯಾನ್ ಇಟ್ಟಿದ್ದೀರಾ?
ಪಲ್ಯ ಮಾಡ್ಬೇಕಿರು,
ಫಸ್ಟ್ ಮೆಣಸಿನ್ಕಾಯಿ ಹುರಿದು ಬಿಡ್ಲಿ.
ನಾನು ಏನೋ ಮಾಡ್ಬೇಕಿರು ಭಾಗ್ಯ.
ಹಾಕ್ಬಿಟ್ಟೆ.
ಬೇಡ ಬೇಡ, ಅದನ್ನ ಎಲ್ಲ ಸೀಳ್ಬೇಕು.
ಬಿಟ್ಟೆ. ಬಿಟ್ಟೆ. ಸೀಳ್ಬಿಟ್ಟು ಹುರಿತೀರ ನಾವು?
ಸರಿ,
ಹಂಗೆ ಹುರಿತೇವಪ್ಪ. ಏನಮ್ಮ ಇವತ್ತು ನೈಟ್ ಡಿನ್ನರ್?
ನೈಟ್ ಡಿನ್ನರ್ ಅಂದ್ರೆ
ರಾತ್ರಿ ಊಟ ಅಮ್ಮ.
ಕೇಳಿ, ಅಚ್ಚ ಕನ್ನಡದಲ್ಲಿ ಸ್ವಚ್ಛವಾಗಿ ಮಾತಾಡಿ. ನಮಗೆ ಅಚ್ಚ ಕನ್ನಡದಲ್ಲಿ ಸ್ವಚ್ಛವಾಗಿ ಮಾತಾಡಿದ್ರೆ ಮಾತ್ರ ಅರ್ಥ ಆಗುತ್ತೆ. ಫಸ್ಟೇ ನಮಗೆ ಇಂಗ್ಲೀಷ್ ಅಂದರೆ ಅಲರ್ಜಿ, ಅದರಲ್ಲಿ ನೀವು ಡಿನ್ನರ್ ಅಂದ್ಬಿಟ್ರೆ ನಮಗೆ ತುಂಬ ಪ್ರಾಬ್ಲಮ್ ಆಗ್ಬಿಡುತ್ತೆ.
ಯಾಕಮ್ಮ?
ಇವತ್ತು ನೋಡ್ರಿ ಏನು ಮಾಡಕತ್ತೀನಿ ಅಂದ್ರೆ ಜೋಳದ ರೊಟ್ಟಿ, ಮುಲ್ಲಂಗಿ ಪಲ್ಯ, ಹಾಗೆ ಮೆಣಸಿನ್ಕಾಯಿ, ಹಸಿ ಮೆಣಸಿನ್ಕಾಯಿ ಹುರಿಯಾಕತ್ತೀನಿ.
ಅಮ್ಮ ಖಾರ ಇಲ್ಲ ತಾನೇ ಇವು?
ಇವು ಖಾರ ಇಲ್ಲ, ಇವು ಸಪ್ಪಗದವರು.
ನಾನು ತಿಂತೀನಿ ಅದಕ್ಕೆ. ಯಾವ ಬಿದ್ದೆ.
ಅಂದ್ರೆ ಈ ಥರ ಉದ್ದು ಬರ್ತಾವೆ ಮೆಣಸಿನ್ಕಾಯಿ, ಅಂದ್ರೆ ಎಳೆ ಮೆಣಸಿನ್ಕಾಯಿದು ಖಾರ ಇಲ್ಲ. ಅದಕ್ಕೆ ಇಟ್ಟು ತೆಕ್ಕಿಗಟ್ಲೆ ಹುರಿಯಾಕತ್ತೀನಿ ಹಾಕಿ ಹಂಚನಾಗ. ಇವತ್ತು ಕುತ್ಕೊಂಡು ತಿಂದು
ನಾಳೆ ಚಂದನ ಹೊಟ್ಟೆ ಉರಿಯೋದು.
ಅದೇ ಗ್ಯಾಸ್ಟ್ರಿಕ್ ಆಗುತ್ತಲ್ಲ.
ಹೊಟ್ಟೆ ಉರಿತದಮ್ಮ.
ಹೌದು, ಗ್ಯಾಸ್ಟ್ರಿಕ್ ಆಗುತ್ತೆ, ಹಸಿ ಮೆಣಸಿನ್ಕಾಯಿ ಗ್ಯಾಸ್ಟ್ರಿಕ್ ಆಗುತ್ತೆ.
ಸಾಕಮ್ಮ.
ಸಾಕು,
ಅಪ್ಪ ತಿಂತಾರೆ ಜಾಸ್ತಿ, ಯಾಕಂದ್ರೆ ಅವ್ರಿಗೆ ಇಷ್ಟ.
ಅದಕ್ಕೆ ಹುರಿತಾ ಇದ್ದೀನಿ. ಜೋಳದ ರೊಟ್ಟಿ ಜೊತೆ ಚಂದ ಹತ್ತೈತ್ರಿ ತಿನ್ನಕ. ನಮ್ಮ
ಹಾಗೆ ಮುಟ್ಟಿಗೆ ಸಂಗಟು ಭಾರಿ ಮಸ್ತ್ ಇರ್ತದ. ಯೋ ಯವ್ವ.
ಫ್ರೈ ಮಾಡ್ಕೋತೀನಿ ಇದನ್ನ. ಮುಲ್ಲಂಗಿ ಕಟ್ ಮಾಡಿಟ್ಟಾಳ ನೋಡ್ರಿ ಭಾಗ್ಯ. ಮುಲ್ಲಂಗಿ ಪಲ್ಯ ಮಾಡಬೇಕು, ನಮಗೆ ತುಂಬ ಇಷ್ಟ ಆಗುತ್ತೆ ಮುಲ್ಲಂಗಿ ಪಲ್ಯ. ಕೆಲವೊಬ್ರಿಗೆ ಇಷ್ಟ ಆಗಲ್ಲ, ಅದೊಂಥರ ಸ್ಮೆಲ್ ಬರುತ್ತೆ ಅಂತ ಹೇಳ್ತಾರೆ. ಆ ಥರ ಏನೂ ಬರಲ್ಲ. ನಾನು ಇವಾಗ ಮಾಡಿ ತೋರಿಸ್ತೀನಿ ನಿಮಗೆ ಯಾವ ರೀತಿ ಮಾಡ್ತೀನಿ ಅಂತ. ಮತ್ತು ಇದ್ರ ರೆಸಿಪಿ ಕೂಡ ನಾನು ಒಂದು 2-3 ರೀತಿ ಮಾಡಿ ರೆಸಿಪಿ ಕೂಡ ಹಾಕಿದ್ದೀನಿ. ಆಮೇಲೆ ಇದ್ರ ಪಲ್ಯ ಕೂಡ ಮಾಡ್ತೀನಿ.
ರೊಟ್ಟಿ ಮಾಡೋಕೆ ಇಲ್ಲಿ ಹಿಟ್ಟು ಸೋಸಿಟ್ಟಿವಿ ಜೋಳದ ರೊಟ್ಟಿಗೆ.
ಅರ್ಧಂಬರ್ಧ ಫ್ರೈ
ಫ್ರೈ ಆಗ್ಯದ. ಹಸಿ ಮೆಣಸಿನ್ಕಾಯಿ ರುಬ್ಕೊಂಬರ್ತೀನಿ ಪಲ್ಯಕ್ಕೆ.
ಹೌದಾ ಅಮ್ಮ?
ಪಲ್ಯಕ್ಕೆ ರುಬ್ಬಿ ಹಾಕ್ತೀನಿ ಮೆಣಸಿನ್ಕಾಯಿ. ಖಾರ ಹಾಕಲ್ಲ, ಖಾರ ಹಾಕಿದ್ರೆ ಮುಲ್ಲಂಗಿ ಪಲ್ಯ ಅಷ್ಟು ಟೇಸ್ಟ್ ಬರಲ್ಲ.
ಹಾಂ, ಇದೇ ಹಸಿಮೆಣ್ಸಿನ್ಕಾಯಿ ರುಬ್ತೀರ ಅನ್ಕೊಂಡೆ ನಾ.
ಇಲ್ಲ ಇಲ್ಲ ಇಲ್ಲ, ಸಪ್ರೇಟಾಗಿ ರುಬ್ಬುತ್ತೀನಿ.
ಇವು ರುಬ್ತೀರನು? ಎಷ್ಟವ್ ನೋಡ್ರಿ, ಅರ್ಧ ಕೆಜಿ ಅಮ್ಮ.
ಮಸ್ತ್ ಅವ್ರು ಇವಾಗ ತೊಗೊಂಬಂದ್ರ ಅರ್ಧ ಕೆಜಿ ಮೆಣಸಿನ್ಕಾಯಿ.
ಇವು ಜಲ್ದಿ ಕಲಿಯತ್ತವ ಈ ಥರ ಇದ್ರಲ್ಲಮ್ಮ.
ಖಾರ ಇರಲ್ಲ,
ಡೈಲಿ ಹುರಿದು ಹುರಿದು ತಿನ್ಲಾಕ.
ಸ್ವಲ್ಪ ಬಲ್ತಿರೋದು ನೋಡಿ ಅದು ರುಬ್ಕೊತೀನಿ. ಮೆಣಸಿನ್ಕಾಯಿ ಹುರಿಯೋಕೆ ಇಟ್ಬಿಟ್ಟು ಇಲ್ಲಿ ಮೆಣಸಿನ್ಕಾಯಿನ ರುಬ್ಬಕ್ಕೆ ನಾನು ತೊಗೊಂಡಿದ್ದೀನಿ. ಹಾಗೆ ಭಾಗ್ಯ ದೀಪ ಹಚ್ತಾ ಇದ್ದಾಳೆ. ಭಾಗ್ಯನಿಗೆ ದೀಪ ಹಚ್ಚೋಕೆ ಹೇಳ್ದೆ, ಹಾಗೆ ಅಡುಗೆ ಮಾಡ್ಕೊಂಬಿಡೋಣ ಬೇಗ ಆಗುತ್ತೆ ಅಂತ. ಮಧ್ಯಾಹ್ನ ಊಟ ಮಾಡಿರಲಿಲ್ಲ ಇವತ್ತು, ಬೆಳಗ್ಗೆ ನಾಷ್ಟ ಮಾಡಿರೋದೆ. ಮತ್ತು ಮಧ್ಯಾಹ್ನ ಹಾಗೆ ಹಿಂಗೆ ಅಂತ ಕೂತ್ಕೊಂಡ್ಬಿಟ್ವಿ, ಏನು ಮಾಡೋಕ್ಕೆ ಆಗಲಿಲ್ಲ, ಸುಮ್ಮನೆ ಕೂತ್ಕೊಂಡಿದ್ವಿ. ಅದಕ್ಕೆ ಇವಾಗ ಅಡುಗೆ ಮಾಡೋಣ ಅಂತ. ಮುಲ್ಲಂಗಿನ ಹುರಿದ್ಬಿಟ್ಟು ಮಾಡೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ, ತುಂಬಾ ಟೇಸ್ಟಿ ಆಗುತ್ತೆ ಪಲ್ಯ ಕೂಡ. ಏನೂ ಒಂದು ಸ್ಮೆಲ್ಲು ಅದು ಏನೂ ಬರಲ್ಲ. ಕೆಲವೊಬ್ರಿಗೆ ಇಷ್ಟ ಆಗಲ್ಲ ಮುಲ್ಲಂಗಿ ಪಲ್ಯ. ಹುರಿದು ಮಾಡೋದ್ರಿಂದ ಮುಲ್ಲಂಗಿ ಪಲ್ಯ ಅನ್ನೋದೇ ಗೊತ್ತಾಗಲ್ಲ, ಅಷ್ಟು ಚೆನ್ನಾಗಿ ಬರುತ್ತೆ. ನಾನಿಲ್ಲಿ ಒಗ್ಗರಣೆಗೆ ಬರೀ ಸಾಸಿವೆ, ಜೀರಿಗೆ ಮತ್ತು ಹಸಿಮೆಣ್ಸಿನ್ಕಾಯಿ ರುಬ್ಬಿರೋದು, ಬೆಳ್ಳುಳ್ಳಿ, ಅರಿಶಿನ, ಉಪ್ಪು ಇಷ್ಟು ಮಾತ್ರ ಹಾಕ್ಕೊಂಡಿದ್ದೀನಿ, ಬೇರೆ ಏನೂ ಹಾಕಿಲ್ಲ. ಇದನ್ನ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ನಾವು ಇದಕ್ಕೆ ಮುಲ್ಲಂಗಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡ್ಬಿಟ್ರೆ ಪಲ್ಯ ತುಂಬಾ ಚೆನ್ನಾಗಿರುತ್ತೆ. ನೀರು ಹಾಕೋದಾಗಲಿ, ಟೊಮೊಟೊ, ಈರುಳ್ಳಿ ಏನನ್ನೂ ಹಾಕಬಾರ್ದು, ಬೆಳ್ಳುಳ್ಳಿಯಲ್ಲೇ ಒಗ್ಗರಣೆ ಮಾಡ್ಕೋಬೇಕು. ನಿಮಗೆ ಹಸಿಮೆಣ್ಸಿನ್ಕಾಯಿ ಬೇಡ ಅಂದರೆ ಖಾರ ಕೂಡ ಹಾಕ್ಕೋಬೋದು, ಆದರೆ ಈರುಳ್ಳಿ ಮತ್ತು ಟೊಮೊಟೊ ಹಾಕೋಕ್ಕೆ ಹೋಗ್ಬಾರ್ದು, ಚೆನ್ನಾಗಿರಲ್ಲ. ಇಷ್ಟು ಹಾಕೊಂಡ್ಬಿಟ್ಟು ಇದು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಶೇಂಗಾದ ಪುಡಿ ಹಾಕ್ಬಿಟ್ಟು ಮೇಲೆ ಮುಚ್ಚಿಬಿಡಿ. ನೀರು ಹಾಕೋಕ್ಕೆ ಹೋಗ್ಬೇಡಿ, ನೀರು ಹಾಕಿದ್ರೆ ಸರಿ ಬರೋಲ್ಲ. ಈ ರೀತಿ ಮಾಡ್ಕೊಳ್ಳೋದ್ರಿಂದ ತುಂಬಾ ಚೆನ್ನಾಗಿ ಬರುತ್ತೆ. ರೊಟ್ಟಿಗೆ ಚಪಾತಿಗೆ ಹಾಕೋದು ತಿನ್ಬೋದು, ಅನ್ನದ ಜೊತೆ ಕೂಡ ನೀವು ನೆನೆಸ್ಕೊಂಡು ತಿನ್ನೋಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ನಾನು ಜೋಳದ ರೊಟ್ಟಿ ಮಾಡೋಣ ಅಂತ ಹಿಟ್ಟು ಹಾಕೋತಾ ಇದ್ದೀನಿ. ರೊಟ್ಟಿಯನ್ನು ಮಾಡ್ಕೊಂಬಿಟ್ರೆ ಪಲ್ಯ ಅಂತ ರೆಡಿಯಾಗಿದೆ, ಅವರಿಗೆಲ್ಲ ಊಟಕ್ಕಾಗುತ್ತೆ ಅಂತ ನೋಡಿ ಕಂಪ್ಲೀಟಾಗಿ ಪಲ್ಯ ರೆಡಿಯಾಗಿದೆ. ನಂದು ಕೂಡ ರೊಟ್ಟಿ ಮಾಡೋದಾಯಿತು. ಬನ್ನಿ ಎಲ್ಲರೂ ಊಟ ಮಾಡೋಣ. ರೊಟ್ಟಿ, ಹಸಿಮೆಣ್ಸಿನ್ಕಾಯಿ ಚಟ್ನಿ ಮತ್ತು ಮುಲ್ಲಂಗಿ ಪಲ್ಯ. ಇವತ್ತಿನ ನೈಟು ಊಟದ್ದು ಇಷ್ಟೇ. ರೈಸ್ ಎಲ್ಲ ನಾವು ಜಾಸ್ತಿ ತಿನ್ನಲ್ಲ, ಅಪರೂಪಕ್ಕೆ ಮಾಡೋದು ರೈಸ್ ಅಂತೂ. ಇವತ್ತಿನ ಬ್ಲಾಗು ನಿಮ್ಗೆ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ಯಾವಾಗಲೂ ನಿಮ್ಮ ಸಪೋರ್ಟ್ ಇರಲಿ ಅಂತ ನಾನು ಕೇಳ್ಕೊತೀನಿ. ಮತ್ತು ಬೇರೆ ಏನಾದರೂ ಡಿಫ್ರೆಂಟಾಗಿ ಬ್ಲಾಗ್ ಮಾಡಬೇಕು ಅಂದರೆ ಖಂಡಿತ ಕಮೆಂಟ್ ಮಾಡಿ ತಿಳಿಸಿ, ನಾನು ಮಾಡೋಕ್ಕೆ ಪ್ರಯತ್ನ ಮಾಡ್ತೀನಿ. ಈ ವಿಡಿಯೋ ನೋಡೋದಕ್ಕಾಗಿ ಎಲ್ಲರಿಗೂ ನಮಸ್ಕಾರ ಫ್ರೆಂಡ್ಸ್, ತುಂಬ ಹೃದಯದ ಧನ್ಯವಾದಗಳು.